ಮಸೀದಿಯೊಳಗೆ ಬಿಯರ್ ಬಾಟಲ್ಗಳನ್ನ ಹೊಡೆದಿದ್ದಾರೆ ಕಿಡಿಗೇಡಿಗಳು. ಎಸ್, ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ರಾತ್ರಿ ಫಿರ್ದೋಸಿ ಮಸೀದಿಯಲ್ಲಿ ನಡೆದಿರುವ ಘಟನೆ. ಸ್ಥಳದಲ್ಲಿ ನೂರಾರು ಮುಸ್ಲಿಂ ಮುಖಂಡರು ಕೂಡ ಜಮಾಯಿಸಿದ್ರು. ಇನ್ನು ಕಿಡಿಗೇಡಿಗಳ ಬಂಧನಕ್ಕೆ ಮುಸ್ಲಿಂ ಮುಖಂಡರು ಒತ್ತಾಯಿಸಿದ್ದಾರೆ. ಕ್ರಮ ಕೈಗೊಳ್ಳುವಂತೆ ಮುಸ್ಲಿಂ ಸಮುದಾಯದ ಜನರು ಪಟ್ಟು ಹಿಡಿದಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಕೂಡ ಸಿರವಾರ ಪೊಲೀಸರು ನಡೆಸಿದ್ದಾರೆ. ಕೆಲ ಹೊತ್ತು ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆ ಪೊಲೀಸ್ ಅಧಿಕಾರಿಗಳಿಂದ ಸಮುದಾಯದ ಮುಖಂಡರ ಜೊತೆ ಚರ್ಚೆ ಕೂಡ ನಡೆಯಿತು. ಇನ್ನು ಈ ಬಗ್ಗೆ ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳನ್ನ ಬಂಧಿಸುವುದಾಗಿ ಪೊಲೀಸರು ಭರವಸೆಯನ್ನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಪ್ರತಿಭಟನೆಯಿಂದ ಹಿಂದೆ ಸರಿದ ಮುಸ್ಲಿಂ ಸಮುದಾಯದ ಜನ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, ಮಸೀದಿಯೊಳಗೆ ಬಿಯರ್ ಬಾಟಲ್ಗಳನ್ನ ಬೀಸಿದ್ದಾರಲ್ಲ ಕಿಡಿಗೇಡಿಗಳು, ಇವರು ಯಾರು, ಯಾವ ದುರುದ್ದೇಶದಿಂದ ಈ ರೀತಿ ಮಾಡಿದ್ರು, ಸದ್ಯದ ವಾತಾವರಣ ಯಾವ ರೀತಿ ಇದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅದು ಏನು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಸಿರವಾರ ಪಟ್ಟಣದಲ್ಲಿರುವಂತಹ ಬಸ್ ನಿಲ್ದಾಣದ ಹಿಂದ್ಗಡೆ ಇರುವಂತಹ ಫಿರ್ದೋಸಿ ಮಸೀದಿಯಲ್ಲಿ ಕಿಡಿಗೇಡಿಗಳು ಏನು ಬಿಯರ್ ಬಾಟಲ್ ಅನ್ನು ಎಸೆದು ಒಂದು ಕೃತ್ಯವನ್ನು ಮೆರೆದಿರುವಂತದ್ದು. ಇದರಿಂದಾಗಿ ಏನು ಪೊಲೀಸರು ಕೂಡ ಅಲ್ಲಿ ಒಂದು ರೀತಿಯಾಗಿ ಎಲ್ಲಾ ರೀತಿಯಾದಂತಹ ಶೋಧ ಕಾರ್ಯಗಳನ್ನು ಕೂಡ ಮುಂದುವರಿಸಿದ್ದಾರೆ ಅಂತ ಹೇಳ್ಬೋದು. ಸಿರವಾರ ಪಟ್ಟಣದ ಪೊಲೀಸರು ಏನು ನಿನ್ನೆ ರಾತ್ರಿಯಿಂದ ಕೂಡ ಅಲ್ಲಿರುವಂತ ಸ್ಥಳೀಯ ಮುಸ್ಲಿಂ ಬಾಂಧವರು ಕೂಡ, ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಎಲ್ಲರೂ ಕೂಡ ಒಂದು ರೀತಿಯಾಗಿ ಪ್ರತಿಭಟನೆಗೆ ಕೂಡ ರಸ್ತೆ ತಡೆದು ಪ್ರತಿಭಟನೆಗೆ ಇಳಿದಿರುವಂತದ್ದು. ಇನ್ನು ಒಂದು ಕಡೆ ಏನು ಈ ಕಿಡಿಗೇಡಿಗಳನ್ನು ಆದಷ್ಟು ಬೇಗನೆ ಬಂಧಿಸಬೇಕು. ಯಾಕಂತಂದ್ರೆ ಕಳೆದ ಎರಡು ಮೂರು ತಿಂಗಳಿಂದ ಅಷ್ಟೇ ಕೂಡ ಟಿಪ್ಪು ಸುಲ್ತಾನ್ ಸರ್ಕಲ್ ನಲ್ಲಿ ಟಿಪ್ಪು ಒಂದು ಭಾವಚಿತ್ರಕ್ಕೆ ಕೂಡ ಚಪ್ಪಲಿ ಹಾರವನ್ನು ಕಿಡಿಗೇಡಿಗಳು ಹಾಕಿರುವಂತದ್ದು. ಆ ಸಂದರ್ಭದಲ್ಲಿ ಬ ಪೊಲೀಸರು ಕೂಡ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಕೂಡ ಆ ಕಿಡಿಗೇಡಿಗಳನ್ನ ಬಂಧಿಸಲ ಇದು ಮುಂದಾಗಿದ್ರು. ಆದ್ರೆ ಈ ಬಾರಿ ಕೂಡ ರಾತ್ರಿ ಏನೋ ಪೊಲೀಸರು ಒಂದು ಭರವಸೆ ಕೂಡ ಆ ಮುಸ್ಲಿಂ ಸಮುದಾಯಕ್ಕೆ ನೀಡಿರುವಂತದ್ದು. ಆದಷ್ಟು ಬೇಗನೆ ಈ ಕಿಡಿಗೇಡಿಗಳನ್ನ ನಾವು ಬಂಧಿಸುವಲ್ಲಿ ಮುಂದಾಗ್ತೇವೆ, ಆದಷ್ಟು ಯಾವುದೇ ರೀತಿಯಾದಂತಹ ಅನಾಹುತಗಳಿಗೆ ಮುಂದಾಗ್ಬೇಡಿ ಅಂತ ಕೂಡ ಅಲ್ಲಿ ಜನರಿಗೆ ಒಂದು ಆಶ್ವಾಸನೆ ಕೂಡ ನೀಡಿದ್ದಾರೆ Madhu.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.